ಅದೇ ಮಂಜುನಾಥ ಬಂದಾರ, ಬರ್ರಿ ಮಾತಾಡು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಶಿವನಾಪಣ್ಣ ಪೂಜಾರಿ ಹಾಗೂ ಗೌರವ ಅಧ್ಯಕ್ಷರಾದಂತಹ ಶ್ರೀಕಾಂತ್ ಪರ್ಸರಿ ಗುರುಗಳ ಒಂದು ನೇತೃತ್ವದೊಳಗಿನ ಹಾಗೂ ನಮ್ಮ ಗೋಕಾಕ್ ತಾಲೂಕಿನ ಹಿರಿಯ ಹೋರಾಟಗಾರರಾದಂತಹ ಗೌಡ್ ನಂದಿಗೌಡರು ಮತ್ತು ಬಾಗೋಜಿ ಕಾಕ ಅವರು, ಈ ಎಲ್ಲ ಒಂದು ಆನಂದ್ ಕಳಗಲಿ ಅವರು, ಇನ್ನೂ ಹಲವಾರು ರೈತ ಮುಖಂಡರು ಸೇರ್ಕೊಂಡ ಏನೋ ಒಂದು ಕಬ್ಬಿನ ದರ ನಿಗದಿಗಾಗಿ ನಿಜಲಿಂಗಪ್ಪ ಸಕ್ಕ ಸಕ್ಕರೆ ಕಾರ್ಖಾನೆ ಒಳಗ ಒಂದು ಸಭೆಯನ್ನು ಮಾಡಿದಾಗ, ಜಿಲ್ಲಾಧಿಕಾರಿ ಅವರ ನೇತೃತ್ವದೊಳಗ ಒಂದು ಸಭೆಯನ್ನು ಮಾಡಿದಾಗ ಅಲ್ಲಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ದರ ಕೊಡಬೇಕು ಅಂತ ಹೇಳಿ ಒಂದು ಬೇಡಿಕೆ ಇತ್ತು ರೈತರದ.
ಹಲೋ.
ಅವಾಗ ಈ ಕಾರ್ಖಾನೆ ಎಂ ಡಿಗಳು ನಮಗ ಬಾಳ ಆದ್ರ ಐವತ್ತು ರೂಪಾಯಿ ಮ್ಯಾಲ ಕೊಡ್ತೀವಿ ನಾವು, ಅದ್ರ ಮ್ಯಾಲ ನಮಗ ಒಂದ್ ರೂಪಾಯಿ ಸಹಿತ ಕೊಡಾಕ್ ಆಗುದಿಲ್ಲ ಅನ್ನುವಂತ ಒಂದ ಮಂಡತನಕ್ಕೆ ಬಿದ್ರು. ಅದಕ್ಕ ಅದನ್ನ ವಿರೋಧಿಸಿ ಈ ಎಲ್ಲಾ ನಮ್ಮ ಮುಖಂಡರು ಏನ್ ತೀರ್ಮಾನ ಮಾಡಿದ್ರು, ಗುರ್ಲಾಪುರ ಹೈವೇ ಬಂದ್ ಮಾಡೋನು, ಅಲ್ಲಿ ಎಲ್ಲಾರು ರೈತರು ಒಕ್ಕಟ್ಟಾಗೋಣ ಅಂತ ಅನ್ನುವಂತ ಒಂದು ವಿಚಾರದೊಳಗ ಹೋದ ತಿಂಗಳ ಮೂವತ್ತನೇ ತಾರೀಕಿಗೆ, ಸುಮಾರು ಇವತ್ತಿಗೆ ಏಳು ದಿವಸ ಆಯ್ತು, ಮೂವತ್ತನೇ ತಾರೀಕಿಗೆ ಗುರ್ಲಾಪುರ ಕ್ರಾಸ್ ಒಳಗಡೆನ ಒಂದು ಹೋರಾಟವನ್ನ ಬೃಹತ್ ಪ್ರಮಾಣದೊಳಗ ಹಮ್ಮಿಕೊಂಡ್ರು.
ಸ್ವಲ್ಪ ಇಷ್ಟೇ ಹಿಡ್ದಾರ. ಸ್ವಲ್ಪ ಮುಂದೆ ಹೋಗು. ಸ್ವಲ್ಪ ಮುಂದೆ ಹೋಗು.
ಅವತ್ತಿಂದ್ರ ನಿನ್ನೆ ಸಾಯಂಕಾಲವರೆಗೂ ಸಕ್ಕರೆ ಸಚಿವರಂತೂ ಏನೋ ಈ ವಿಷಯ ಬಗ್ಗೆ ಮಾತಾಡ್ಲಿಲ್ಲ.